ಇನ್ನು ಜನವರಿ ಫೆಬ್ರವರಿಯಲ್ಲಿ ಸಂಪುಟ ವಿಸ್ತರಣೆ ಆಗ್ಬೋದು ಅಂತ ಸಿಎಂ ಡಿಸಿಎಂ ಅಧಿಕಾರ ಹಂಚಿಕೆ ವಿಚಾರವನ್ನು ನಾನು ಮಾತಾಡಿಲ್ಲ, ತಮ್ಮ ಹೇಳಿಕೆಗೆ ಉಲ್ಟಾ ಹೊಡೆದಿದ್ದಾರೆ ಕಾಂಗ್ರೆಸ್ ಶಾಸಕ ಡಾಕ್ಟರ್ ಅಜಯ್ ಸಿಂಗ್. ನಾನು ಎರಡು ಸಾವಿರದ ಹದಿನೆಂಟು ಮತ್ತು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲೂ ಸಚಿವ ಸ್ಥಾನದ ಆಕಾಂಕ್ಷಿ ಆಗಿದ್ದೆ. ನಾನು ಸಿಎಂ ಬದಲಾವಣೆ ಬಗ್ಗೆ ಮಾತೇ ಆಡಿಲ್ಲ ಅಂತ ಅಜಯ್ ಸಿಂಗ್ ಈಗ ಉಲ್ಟಾ ಹೊಡೆದಿದ್ದಾರೆ. ಸಿಎಂ ಡಿಸಿಎಂ ಹೈಕಮಾಂಡ್ ನಿರ್ಣಯಕ್ಕೆ ಬದ್ಧ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ ಸುಪ್ರೀಂ, ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲ ಅಂತ ಅಜಯ್ ಸಿಂಗ್ ಈಗ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ.
ಸದಾ ವಿವಾದಗಳಿಂದ ದೂರನೇ ಉಳಿಯುವ ಮತ್ತು ಅಜಾತ ಶತ್ರು ಎನಿಸಿಕೊಂಡಿರುವಂತಹ ಜೇವರ್ಗಿ ಮತಕ್ಷೇತ್ರದ ಕಾಂಗ್ರೆಸ್ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಅವರು ಇವತ್ತು ನೀಡಿರುವಂತಹ ಹೇಳಿಕೆ ರಾಜ್ಯ ರಾಜಕಾರಣದಲ್ಲಿ ಗೊಂದಲ ಸೃಷ್ಟಿಸಿದೆ. ಹಾಗಾದರೆ ಸ್ವತಃ ಅಜಯ್ ಸಿಂಗ್ ಅವರೇ ನಮ್ಮ ಜೊತೆ ಇದ್ದಾರೆ, ಏನು ಹೇಳ್ತಾರೆ, ಅವರ ಹೇಳಿಕೆ ಯಾವ ಕಾರಣಕ್ಕಾಗಿ ನೀಡಿರುವಂಥದ್ದು ಅವರಿಂದನೇ ಕೇಳೋಣ.
ನಮಗೆ ನಮ್ಮ ಪತ್ರಕರ್ತರ ಮಿತ್ರರು ಕೇಳಿದ್ರು, ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ ಯಾವಾಗ ಆಗಬಹುದು ಅಂತ ನನಗೆ ಅವ್ರು ಕೇಳಿದ್ರು. ನಾನು ಹೇಳಿದೆ, ಈ ಒಂದು ಅಧಿವೇಶನ, ನಮ್ಮ ಪಾರ್ಲಿಮೆಂಟ್ ಅಧಿವೇಶನ ಒಂದನೇ ತಾರೀಕಿಂದ ಹತ್ತೊಂಬತ್ತನೇ ತಾರೀಕು ತನಕ ನಡೀತಾ ಇದೆ. ಎಂಟರಿಂದ ಹತ್ತೊಂಬತ್ತನೇ ತಾರೀಕು ತನಕ ನಮ್ಮ ಅಸೆಂಬ್ಲಿ ಅಧಿವೇಶನ ಬೆಲ್ಗಾಮಲ್ಲಿ ನಡೀತಾ ಇದೆ. ಅದು ನಂತರ ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ ಆಗ್ಬೋದು, ಇಲ್ದಿದ್ದರೆ ಜಾನ್ವರಿ ಇಲ್ಲ ಜನವರಿ ಇಲ್ಲ ಅಂದರೆ ಫೆಬ್ರವರಿಯಲ್ಲಿ ಆಗ ಆಗಲೇಬೇಕಲ್ವೇ ಅಂತ ನಾನು ಕೇಳಿದೆ ಅವ್ರಿಗೆ.
ಸರ್, ಅಲ್ಲಿ ತಾವು ಒಂದು ವಿಚಾರ ಪ್ರಸ್ತಾಪ ಮಾಡ್ತೀರಿ, ಜನವರಿ ಫೆಬ್ರವರಿನಲ್ಲಿ ಆಗ್ಬೋದು ಅನ್ನೋಂಥದ್ದು. ಜೊತೆಗೆ ಕಳೆದ ಎರಡು ಮೂರು ದಿನಗಳಿಂದ ಪ್ರತಿದಿನವೂ ಕೂಡ ಮಾಧ್ಯಮಗಳಲ್ಲಿ ಇದೇ ವಿಚಾರ ಪ್ರಸ್ತಾಪ ಆಗ್ತಾ ಇದೆ ಅಂತ ಹೇಳಿದಿರಿ.
ನಿಮ್ಗೆ ಅದೇ ಕನ್ಫ್ಯೂಸ್ ಆಗಿರಬೇಕು.
ಓಕೆ,
ನೀವು ನಾನೇನು ಹೇಳಿದೆ, ಎರಡು ಮೂರು ದಿನಗಳಿಂದ ಎರಡು ಮೂರು ನಾ ಎರಡು ಮೂರು ದಿನಗಳಿಂದ ಒಂದು ವಾರದಿಂದ ಬೆಳಗ್ಗೆಯಿಂದ ಸಾಯಂಕಾಲ ಎಲ್ಲ ಮಾಧ್ಯಮಗಳಲ್ಲಿ ಇದೇ ಬರ್ತಾ ಇದೆ, ಕರೆಕ್ಟ್. ಆದರೆ ಮಾನ್ಯ ಮುಖ್ಯಮಂತ್ರಿಯವರು ಮತ್ತು ಉಪಮುಖ್ಯಮಂತ್ರಿಯವರು ಜಂಟಿ ಸುದ್ದಿಗೋಷ್ಠಿಯನ್ನು ಮಾಡಿ ಅವರೇ ಹೇಳಿದ್ದಾರೆ, ನಮ್ಮಲ್ಲಿ ಏನೂ ಭಿನ್ನಾಭಿಪ್ರಾಯ ಇಲ್ಲ, ನಾವು ಹೈ ಪಕ್ಷದ ಹೈಕಮಾಂಡ್ ಏನು ಹೇಳ್ತಾರೆ ಅದನ್ನು ನಾವು ಕೇಳ್ತೀವಿ ಅಂತ ಅವ್ರು ಹೇಳಿದ್ದಾರೆ.
ಈಗ ಅವರೇ ನಮ್ಮಲ್ಲಿ ಯಾವುದು ಭಿನ್ನಾಭಿಪ್ರಾಯ ಇಲ್ಲ ಅಂದಾಗ ಜನವರಿ ಫೆಬ್ರವರಿನಲ್ಲಿ ಬದಲಾವಣೆಯಲ್ಲಿ ಪ್ರಶ್ನೆ ಬರುತ್ತೆ.
ಸೊ ಬದಲಾವಣೆ ಬರಲ್ಲ. ನಾನು ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ ಬಗ್ಗೆ ಮಾತಾಡ್ತಾ ಇದ್ದೀನಿ.
Okay okay
cabinet expansion, ಅದಕ್ಕೆ ನಾನು ಏನು ಹೇಳಿದ್ದೀನಿ, ಕನ್ಫ್ಯೂಸ್ ಆಗಿದ್ದು ಅದೇ. ನಾನೇನು ಹೇಳ್ತಾ ಇದ್ದೀನಿ, ಜಾನ್ವರಿ ಫೆ ಡಿಸೆಂಬರ್ ಎಂಡಲ್ಲಿ ಇಲ್ಲಾಂದರೆ ಜಾನ್ವರಿ ಫೆಬ್ರವರಿಯಲ್ಲಿ ಎಕ್ಸ್ಪ್ಯಾನ್ಷನ್ ಆಗಬಹುದು ಅಂತ ನಾನು ಹೇಳಿದೆ. ಬದಲಾವಣೆ ಬಗ್ಗೆ ನಾನು ಮಾತಾಡಿಲ್ಲ.
ಸರ್, ತಾವು ಈ ಬಾರಿ ಸಚಿವರಾಗ್ತೀರಿ ಅನ್ನೋಂಥ ವಿಶ್ವಾಸ ಇದೆ. ಸದ್ಯದ ರಾಜ್ಯದ ಪರಿಸ್ಥಿತಿ ಹೆಂಗಿದೆ ಅಂದರೆ ಅಧಿಕಾರ ಹಸ್ತಾಂತರದ ಬಗ್ಗೆ ಚರ್ಚೆ ನಡೀತಾ ಇದೆ. ಸರ್ಕಾರದಲ್ಲಿ ತಾವೇನೋ ಸಚಿವರಾಗಬಹುದು, ಆದರೆ ಸಿದ್ದರಾಮಯ್ಯನವರ ಕ್ಯಾಬಿನೆಟ್ನಲ್ಲಿ ಸಚಿವರಾಗ್ತೀರಾ, ಡಿ ಕೆ ಶಿವಕುಮಾರ್ ಅವರ ಕ್ಯಾಬಿನೆಟ್ನಲ್ಲಿ ಸಚಿವರಾಗ್ತೀರಾ ಅಂತ?
ಈ ಥರ ಒಂದು ಡಿಸಿಷನ್ ತೊಗೊಳ್ಬೇಕಂದ್ರೆ ಹೈಕಮಾಂಡ್ ಒಂದು ತೀರ್ಮಾನ ಮಾಡ್ತಾರೆ. ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ ಯಾವಾಗ ಮಾಡಬೇಕು, ಹೆಂಗೆ ಮಾಡಬೇಕು ಅಂತ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ. ನಾನು ಕಾಂಗ್ರೆಸ್ ಪಕ್ಷದ ಒಂದು ಶಿಸ್ತಿನ ಸಿಪಾಯಿ ಆಗಿದ್ದೀನಿ. ನನಗೆ ಏನು ಜವಾಬ್ದಾರಿ ಕೊಡ್ತಾರೆ ಹಾಂ ಅದು ನಾನು ಮಾಡ್ತೀನಿ. ಇವಾಗ ನನಗೆ A I C C observer ತೆಲಂಗಾಣಕ್ಕೆ ಹಾಕಿದ್ರು ಎರಡು ತಿಂಗಳ ಹಿಂದೆ. ಅಲ್ಲಿರ್ತಕ್ಕಂಥ ಹೋಗಿ ಸುಮಾರು ಅಲ್ಲೇ ಇದ್ಬಿಟ್ಟು ನಾನು ಕೆಲಸವನ್ನು ಮಾಡಿದ್ದೀನಿ. ಈಗ ನನಗೆ ಆಂಧ್ರ ಪ್ರದೇಶದಲ್ಲಿ ಎ ಐ ಸಿ ಸಿ ನನ್ನ ಮೇಲೆ ವಿಶ್ವಾಸವನ್ನು ಇಟ್ಟು ನಂಗೆ ಅಬ್ಸರ್ವರ್ ಅಂತ ಹಾಕಿದ್ದಾರೆ. ಕಳೆದ ಮೂರು ದಿವಸ ನಾನು ಹಿಂದೂಪುರ್ ಜಿಲ್ಲೆಯಲ್ಲಿ ನಾನು ಕೆಲಸ ಮಾಡಿದ್ದೀನಿ. ನಾಡ್ದು ಮತ್ತು ಇನ್ನೂ ಮೂರು ದಿವಸ ಅಲ್ಲೇ ಹೋಗ್ತೀನಿ. ಅಲ್ಲಿ ಜನರ ಮಧ್ಯೆ ಇದ್ದುಬಿಟ್ಟು ನಮ್ಮ ಪಕ್ಷದ ಕೆಲಸ ಮಾಡ್ತೀನಿ. ಪಕ್ಷ ಸದೃಢವಾಗಿರ್ತಕ್ಕಂಥ ನಾನು ಮಾಡ್ತೀನಿ. ನಮ್ಮ ಪಕ್ಷ ಏನು ಹೇಳ್ತಾರೆ ಅದನ್ನು ನಾನು ಮಾಡ್ತೀನಿ.
ಇದು ಜೇವರ್ಗಿ ಮತಕ್ಷೇತ್ರದ ಕಾಂಗ್ರೆಸ್ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಅವರ ಸ್ಪಷ್ಟವಾದಂತಹ ಮಾತು. ಅಧಿಕಾರ ಹಸ್ತಾಂತರದ ಬಗ್ಗೆ ನಾನು ಕಿಂಚಿತ್ತೂ ಮಾತನಾಡಿಲ್ಲ, ಸಚಿವ ಸಂಪುಟ ವಿಸ್ತರಣೆಯ ಬಗ್ಗೆ ನಾನು ಮಾತ್ರ ಮಾತನಾಡಿರುವಂಥದ್ದು. ಇದು ಗೊಂದಲ ಸೃಷ್ಟಿಯಾಗಿದೆ ಅನ್ನುವಂಥ ಮಾತು ಅವರು ಹೇಳ್ತಾ ಇರುವಂಥದ್ದು. Asianet Suvarna News ಗಾಗಿ ಕಲಬುರಗಿಯಿಂದ ಕ್ಯಾಮರಾ ಪರ್ಸನ್ ಇಂದ್ರಜಿತ್ ಜೊತೆ ನಾನು ಶರಣಯ್ಯ ಹಿರೇಮಠ.
ಇದು Asianet News Network ಪ್ರಸ್ತುತಿ.